ಬನ್ನಿ ಬನ್ನಿ ಬನ್ನಿ, ಐಸ್ ಕ್ರೀಮ್ ಪಾರ್ಟಿ ಗ್ಯಾಂಗ್. ಏ ನೀನ್ ನೀನ್ ನೀನು ಸ್ಪೆಷಲ್. ತಗೋ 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 ತಗೋ.
ಐಸ್ ನನಗ್ ಕೊಡೋ. ನೀನೇನೋ ಒಳ್ಳೆ ಚಿಕ್ಕ ಮಕ್ಳ ತರ ಐಸ್ ಕ್ರೀಮ್ ಎತ್ಕೊಂಡು ಓಡೋಗ್ತಿದ್ಯಾ?
ನಾನು ನಿನ್ಕಿನ್ನ ಚಿಕ್ಕವನ್ ತಾನೆ, ಅದಕ್ಕೆ ಎತ್ಕೊಂಡು ಓಡಾಗ್ತಾ ಇದ್ದೀನಿ.
ಹುಡುಗಿರ್ಗೆ ಐಸ್ ಕ್ರೀಮ್ ಅಂದ್ರೆ ಇಷ್ಟ.
ಓ, ಅದೇ ನೀನ್ ಹುಡುಗಿನೇ ಅಲ್ವಲ್ಲ.
ನಚ್ಚಿ.
ಆಯ್ತು, ಕೋಪ ಮಾಡ್ಕೊಬೇಡ, ತಗೋ. ಸಾಕು, ಸುಮ್ಮನೆ ಇರು. ಎಷ್ಟು ಗಲಾಟೆ ಮಾಡ್ತೀರಾ? ತಗೊಳ್ಳಿ ಅಜ್ಜಿ.
ನಂಗೆ ಇನ್ನೊಂದ್ ಕೊಡು.
ಏ, ಎಲ್ಲ ಫ್ಲೇವರ್ ಒಂದೇ.
ಸಾಕಾಗಲ್ಲ, ಎರಡು ಕೊಡು.
ಏ ಮರಿ ತಗೋ.
ಅಜಿತಾ, ಏನೋ ಸ್ಪೆಷಲ್ ಇವತ್ತು ಐಸ್ ಕ್ರೀಮ್ ಪಾರ್ಟಿ? ನಮ್ಮ ಅಂಜುದು ಎಂಗೇಜ್ಮೆಂಟ್ ಫಿಕ್ಸ್ ಆಯ್ತು ಅಂತಾನೆ?
ಪಾಪ್ಸಿ, ಅಂಜು ಎಂಗೇಜ್ಮೆಂಟ್ ಫಿಕ್ಸ್ ಆಯ್ತು ಅಂತಲ್ಲ, ಅಣ್ಣಂದು ಹನಿಮೂನ್ ಫಿಕ್ಸ್ ಆಗಿದೆ ಅನ್ನೋ ಖುಷಿ ತಂದಿರೋ ಐಸ್ ಕ್ರೀಮ್ ತಾನೆ.
ಹ್ಮ್ ಜೋಡಿಗಳು ನೋಡ್ರಪ್ಪ ಹೇಗೆ ನಾಚ್ಕೋತಿದಾರೆ. ಅವ್ರನ್ನ ನಾಚ್ಕೊಳ್ಳೋ ರೀತಿಗೆ ಐಸ್ ಕ್ರೀಮ್ನೇ ಕರ್ದ್ ನೀರಾಗುತ್ತೆ. ತಿಂದ್ಬಿಡಿ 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 ಬೇಗ.
ಅಂದ್ರೂ ನನಗಂತೂ ಈ ಹನಿಮೂನ್ ಪ್ಯಾಕೇಜ್ ಸಿಕ್ಕಾಪಟ್ಟೆ ಇಂಪ್ರೆಸಿವ್ ಆಗಿ ಇಷ್ಟ ಆಗೋಯ್ತು.
ಅಜಿತಾ, ಲೊಕೇಶನ್ ಮತ್ತೆ ರೆಸಾರ್ಟು ನಿನಗೆ ಇನ್ನೂ ಜಾಸ್ತಿನೇ ಇಷ್ಟ ಆಗುತ್ತೆ.
ಹಾ.
ಹೋಗೋ ಪ್ಲೇಸ್ಗಿಂತ ಯಾರ್ ಜೊತೆ ಹೋಗ್ತಿದೀವಿ ಅನ್ನೋದು ಮುಖ್ಯ ಆಗತ್ತೆ ಅಲ್ವಾ ಭೂಮಿ?
ಯಾಕೆ ಭೂಮಿ, ಯಾಕೆ ಸುಮ್ಮನಾದೆ? ಏನಾದ್ರು ಹೇಳು. ದೇವಯಾನಿ ಹೇಳಿ ಸರಿನೇ ಇದೆ ಅಲ್ವಾ?
ಹಾ ದೊಡ್ಡ ಸಾಹೇಬ್ರೆ, ದೇವಯಾನಿ ಅಮ್ಮ ಹೇಳ್ತಾ ಇರೋದು ಕರೆಕ್ಟ್.
ಅಂದ್ರೂ ನಮ್ಮಿಬ್ರು ಪ್ರೈವಸಿಗೋಸ್ಕರ ಮನೆಯವರೆಲ್ಲ ಇಷ್ಟು ಅನ್ಯೋನ್ಯವಾಗಿ ಪ್ಲಾನ್ ಮಾಡಿರೋದು ನೋಡ್ತು ಅಂದ್ರೆ ನನಗೆ ಸಿಕ್ಕಾಪಟ್ಟೆ ಲವ್ ಆಗೋಗಿದೆ. ಹ್ಮ್ ಆ, ಸಖತ್ ಸೂಪರ್ ಆಗಿದೆ. ಆದ್ರೆ ಆ, ಈ ಪ್ಲಾನ್ನ ಇಲ್ಲಿಗೆ ಕೈ ಬಿಡೋದು ಒಳ್ಳೇದು. ಯಾಕಂದ್ರೆ ಇದು ನಿಯರ್ಲಿ ಇಂಪಾಸಿಬಲ್ಗೆ ಪಾಸಿಬಲ್ ಇಲ್ಲ ಅನ್ನೋ ಥರ.
ಕೆಲ್ಸ ಕೆಲ್ಸ ಅಂತ ಮೂರೊತ್ತು ಹಿಂಗೆ ಇದ್ರೆ ನಿನ್ ಪರ್ಸನಲ್ ಲೈಫ್ಗೆ ಯಾವಾಗ ಟೈಮ್ ಕೊಡ್ತೀಯಾ? ಅವೆಲ್ಲ ನಡೆಯಲ್ಲ. ನಿನ್ ಹೆಂಡತಿನ ಕರ್ಕೊಂಡು ಹನಿಮೂನ್ಗೆ ಹೋಗ್ತಾ ಇರ್ಬೇಕು ಅಷ್ಟೇ.
ಹಾ, ರಜೆ ಏನೋ ಸಿಕ್ಬಿಡುತ್ತೆ, ಆದ್ರೆ ಕಳಸ ತುಂಬಾ ದೂರ ಆಗೋಯ್ತು ಅನ್ಸ್ತು. ಅದಕ್ಕೆ ನನ್ನ ಹತ್ರ ಒಂದು ಬೆಟರ್ ಐಡಿಯಾ ಇದೆ. ಮನೆ ಸುತ್ತಮುತ್ತ ಯಾವ್ದಾದ್ರು ಒಂದು ಬ್ಯೂಟಿಫುಲ್ ರೆಸಾರ್ಟ್ನ ಹುಡುಕಿ ಆ ರೆಸಾರ್ಟ್ನ ಬುಕ್ ಮಾಡ್ತು ಅಂದ್ರೆ ಹೇಗಿರುತ್ತೆ? ಹ್ಮ್ ಸೂಪರ್ ಆಗಿರುತ್ತೆ ತಾನೆ?
ಅದಕ್ಕಿಂತ ಇಲ್ಲಿ ಮನೇಲೇ ಇದ್ಬಿಡು.
ವಾ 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 ಅಜ್ಜಿ, ಏನ್ ಬ್ಯೂಟಿಫುಲ್ ಐಡಿಯಾ ಕೊಟ್ಟೆ ಅಜ್ಜಿ. ಹ್ಮ್, ಆ ಪಪ್ಪಿ ನಿಮ್ಗೆ.
ಸೂಪರ್ ಅಜ್ಜಿ ನೀವು.
ಬಾಯಿ ಮುಚ್ಕೊಂಡು ಇಬ್ರು ಹನಿಮೂನ್ಗೆ ಹೋಗ್ ಬನ್ನಿ ಅಷ್ಟೇ.
ಅಜ್ಜಿ, ಅಂಜನಾ ಅವ್ರದ್ದು ಎಂಗೇಜ್ಮೆಂಟ್ ಇನ್ನೇನ್ ಬರ್ತಿದೆ ಅಲ್ವಾ? ಹಾಗಿರ್ಬೇಕಾದ್ರೆ ನಾವ್ ತುಂಬಾ ಕೆಲ್ಸ ಇರುತ್ತಪ್ಪ, ನಾವ್ ಹೇಗ್ ಹೋಗೋಕ್ಕಾಗುತ್ತೆ ಅಲ್ವಾ ಸಾಹೇಬ್ರೆ? ಹೇಳಿ ಸಾಹೇಬ್ರೆ.
ಎಂಗೇಜ್ಮೆಂಟ್ ಟೈಮಿಗೆ ಬಂದಿರ್ತೀರಾ, ಸುಮ್ಮನೆ ಯೋಚನೆ ಮಾಡಬೇಡಿ, ಹೋಗ್ ಬನ್ನಿ.
ಅಜಿತಾ, ನಮ್ಮ ಫ್ರೆಂಡ್ ರೆಸಾರ್ಟಲ್ಲಿ ಅವರು ನಿಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೊತಾರೆ. ಜೊತೆಗೆ ನಮ್ಮವ್ರು ನಿಮ್ಮ ಜೊತೆ ಇರ್ತಾರೆ ಅನ್ನೋದು ನಮಗೂ ಒಂಥರ ಧೈರ್ಯ.
ಸರಿಯಾಗಿ ಹೇಳಿದ್ರಪ್ಪ ನೀವು.
ಅಮ್ಮ, ಅಮ್ಮ, ಯಾಕಮ್ಮ ಹಾಗ್ ನೋಡ್ತಾ ಇದ್ಯಾ? ನಾನು ನಿನ್ ಮಗಳು ಮನಸ್ವಿನಿ ಅಮ್ಮ. ಎಷ್ಟು ವರ್ಷ ಆಗಿತ್ತಮ್ಮ ನಿನ್ನ ನೋಡಿ. ಎಲ್ಲಿ ಹೋಗಿದ್ದಮ್ಮ ನೀನು? ನಿನ್ನನ್ ಎಲ್ಲೆಲ್ಲ ಹುಡುಕಿದೀನ್ ಗೊತ್ತಾ ನಾನು? ದೇವ್ರಿದಾನಮ್ಮ, ನಿನ್ನನ್ ಮತ್ತೆ ನನಗ್ ಕೊಟ್ಬಿಟ್ಟ. ನನ್ನಮ್ಮ ನನಗ್ ಸಿಕ್ಬಿಟ್ರು. ನಾನು ಎಷ್ಟು ಹ್ಯಾಪಿ ಆಗಿದ್ದೀನಿ ಗೊತ್ತಾ? ಯಾಕಮ್ಮ ಸುಮ್ನೆ ಇದ್ಯಾ? ನೀನ್ ಹೆತ್ತ ಮಗಳು ನಾನು. ಇಷ್ಟು ವರ್ಷ ಆದ್ಮೇಲೆ ಸಿಕ್ಕಿದೀನಿ. ನನ್ನನ್ ತಪ್ಕೊಂಡು ಮುದ್ದಾಡ್ಬೇಕು ಅಂತ ನಿನಗ್ ಅನ್ನಿಸ್ತಾ ಇಲ್ವಾ? ಹೋ, ಇವ್ರೆಲ್ಲ ಯಾರು ಅಂತಾನಾ ಅಮ್ಮ? ಇವರೆಲ್ಲ ನಮ್ಮವ್ರೆ. ನಿನ್ನನ್ನು ಹುಡ್ಕೋದಕ್ಕೋಸ್ಕರ ಅಂತ ನಾನು ಇವ್ರನ್ನ ಕಳ್ಸಿದ್ದೆ. ನೀನೇನು ಗಾಬರಿ ಆಗ್ಬೇಡ, ಇವ್ರು ಯಾರು ನಿನಗೇನು ತೊಂದರೆ ಮಾಡಲ್ಲ. ಅಮ್ಮ, ಒಂದ್ಸಲ ನಿನ್ ಮಗಳನ್ನ ಬಾಯಿ ತುಂಬಾ ಮಗಳೇ ಅಂತ ಕರಿಯಮ್ಮ. ಎಷ್ಟು ದಿನ ಆಯ್ತು ಗೊತ್ತಾ ನಿನ್ ಬಾಯಿಂದ ನನ್ನನ್ನ ಮಗಳೇ ಅಂತ ಕರೆಸ್ಕೊಳ್ದೆ. ಒಂದ್ಸಲ ನನ್ನನ್ನ ಮನಸ್ವಿನಿ ಮಗಳೇ ಅಂತ ಕರಿಯಮ್ಮ, ಪ್ಲೀಸ್ ಅಮ್ಮ. ಯಾಕಮ್ಮ ಇಷ್ಟು ದಿನದ ಮೇಲೆ ನಾನ್ ಸಿಕ್ಕಿದೀನಿ, ನನ್ನನ್ನ ಮಗಳೇ ಅಂತ ಕರೆಯೋದಕ್ಕೆ ನಿಮಗ್ ಮನ್ಸಾಗ್ತಿಲ್ವಾ? ನೀನು ಕೈ ತುತ್ತು ತಿನ್ಸಿ ಬೆಳ್ಸಿರೋ ಮಗಳಮ್ಮ ನಾನು. ರಾಜಮ್ಮ, ಅಮ್ಮ ಯಾಕೆ ಹೀಗಿದ್ದಾರೆ? ಯಾಕೇನು ಮಾತಾಡ್ತಾ ಇಲ್ಲ? ಊಟ ಮಾಡಿದ್ರಾ ಅಮ್ಮ? ಅಮ್ಮ, I'm sorry, I'm sorry ಅಮ್ಮ. ನನಗೆ ಟೆನ್ಷನ್ ಅಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. I'm sorry ಅಮ್ಮ, ಸಾರಿ. ನೋಡಮ್ಮ ನಿನ್ನನ್ನು ಹೇಗ್ ಕೂರ್ಸಿದ್ದಾರೆ. ಏಯ್ ಹೋಗು, ಊಟ ತಗೊಂಡ್ ಬಾ ಹೋಗು. ಇವತ್ತು ನಾನೇ ನನ್ ಕೈಯಾರೆ ನಮ್ಮ ಅಮ್ಮನ್ಗೆ ಊಟ ಮಾಡಿಸ್ತೀನಿ. ಬೇಗ ಹೋಗು, ಊಟ ತಗೋಬಾ. ಅಮ್ಮ ಇರಮ್ಮ, ಊಟ ಬರುತ್ತೆ. ನಿಮ್ ಮಗಳು ಮನಸ್ವಿನಿ, ನಾನೇ ನನ್ ಕೈಯಾರೆ ನಿನಗ್ ಊಟ ಮಾಡಿಸ್ತೀನಿ.
ಸಾಹೇಬ್ರೇ, ಮನೇಲಿ ಇರೋರ್ಗೆಲ್ಲ ಐಸ್ ಕ್ರೀಮ್ ಕೊಡಿಸಿ ಅವ್ರನ್ನ ನೈಸ್ ಮಾಡಿ ಹನಿಮೂನ್ ಪ್ಲಾನ್ನ ಕ್ಯಾನ್ಸಲ್ ಮಾಡ್ಬಿಡ್ತೀನಿ ಅಂತ ಹೇಳಿದ್ರಿ. ಆದ್ರೆ ಏನ್ ಮಾಡಿದ್ರಿ? ಏನು ಮಾಡ್ಲಿಲ್ಲ. ಐಸ್ ಕ್ರೀಮ್ ಖಾಲಿ ಆಯ್ತು ಅಷ್ಟೇ. ಇವಾಗ ಏನ್ ಮಾಡುದು ಏನ್ ಮಾಡುದು ಏನ್ ಮಾಡುದು?
ಏಯ್, ರೂಮಲ್ಲಿ ಒಬ್ಬನೇ ಇದ್ದೀನಿ ಅಂತ ಈ ಥರ ಎದುರಿಸ್ಬಾರ್ದು. ಅಲ್ಲ, ನೀನು ಯಾಕೀಗ ನಾಗವಲ್ಲಿ ಥರ ಆಡ್ತಿದ್ಯಾ ಅಂತ? ಅಲ್ಲ ಭೂಮಿ, ನೋಡು, ಜೀವನದಲ್ಲಿ ದೇವರು ಹಣೆ ಮೇಲೆ ಬರ್ದ್ಬಿಟ್ಟಿರ್ತಾನೆ ಕೆಲವೊಂದು ಆಗ್ಲೇಬೇಕು ಅಂತ, ಅದನ್ನ ನಾವು ತಪ್ಸೋದಕ್ಕಾಗಲ್ಲ. ಹನಿಮೂನು ಹಂಗೆ ಅನ್ಸುತ್ತೆ, ಆಗ್ಲೇಬೇಕು ಅನ್ಸುತ್ತೆ. ನಂಗೆ ಯಾಕೋ ಮನೆಯವರು ನಮ್ಮ ಹನಿಮೂನ್ ಕ್ಯಾನ್ಸಲ್ ಆಗೋ ಥರ ಒಪ್ಕೊಳ್ಳಲ್ಲ ಅನ್ಸುತ್ತೆ. No chance, two hundred percent ಆಗಲ್ಲ.
ಸಾಹೇಬ್ರೆ, ನನ್ಗೆ ಯಾಕೋ ನಿಮ್ಗೆ ಈ ಹನಿಮೂನ್ ಇಷ್ಟ ಅಂತ ಕಾಣಿಸ್ತಾ ಇದೆ.
ಹಾಂ,
ನೀವೇ ಇಷ್ಟಪಟ್ಟು ಮನೆಯವ್ರ ತಲೆಯಲ್ಲಿ ಈ ಪ್ಲಾನ್ ಫಿಕ್ಸ್ ಆಗೋಗ್ ಮಾಡಿದ್ದೀರಾ? ಸಾಹೇಬ್ರೆ, ನಿಮ್ಮ ಮನಸ್ಸಲ್ಲಿ ಇಂಥ ವಿಕೃತ ಆಸೆಗಳಿದೆ ಅಂತ ನನಗೆ ಗೊತ್ತಿರ್ಲಿಲ್ಲ.
ಹ್ಞೂ
ನಿಮ್ಮ ಸ್ವಂತ ಅಕ್ಕನೇ ನಿಮ್ಮ ಬಗ್ಗೆ ಹೇಳಿದ್ಲು, ಆದರೂ ನಾನು ನಂಬಿರ್ಲಿಲ್ಲ. ಆದ್ರೆ ಈಗ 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 ನಿಮ್ ನಿಜವಾದ ಬಣ್ಣ ಏನು ಅಂತ ನನಗೆ ಗೊತ್ತಾಗೋಯ್ತು.
ಏಯ್, ಈಗ ನೀನು ಮಾತಾಡಿದೆಲ್ಲ ಪಕ್ಕಕ್ಕೆ ಇಟ್ಬಿಡೋಣ. ಈ ಸೆಂಟ್ರಲ್ ಏನೋ ನನ್ನ ಬಗ್ಗೆ ಅಪೇಕ್ಷೆ ಹೇಳಿದಾಳೆ ನಿನ್ನ ಹತ್ರ ಅಂತ ಹೇಳ್ದಲ್ಲ, ಏನು ಹೇಳಿದಾಳೆ?
ಅದೆಲ್ಲ ಹುಡುಗಿರ್ ಟಾಕ್, ಹೇಳಕ್ಕಾಗಲ್ಲ.
ಹಾ, ಹುಡ್ಗೀರ್ ಟಾಕು. ಆದ್ರೆ ಹುಡ್ಗೀರ್ ಟಾಕಲ್ಲಿ ನನ್ನ ಬಗ್ಗೆನೇ ಅಲ್ವಾ ಟಾಕ್ ಆಗಿರೋದು? ಹೇಳು ಅದೇನು ಅಂತ.
ಅದಕ್ಕೆ ಅಂತ ಒಂದು ಸಮಯ ಬರುತ್ತೆ, ಆವಾಗ ನಾನೆಲ್ಲ ಹೇಳ್ತೀನಿ. ಆದ್ರೆ ಸಾಹೇಬ್ರೆ, ನಿಮ್ಮ ಮನ್ಸು ವಿಕೃತ ಅನ್ನೋದನ್ನ ಒಪ್ಕೊಂಬಿಡಿ.
ವಿಕೃತ ಅಲ್ವಾ?
ಹ್ಮ್
ನಾನು ವಿಕೃತ ಅಲ್ವಾ?
ಹ್ಮ್
ನಾನು ವಿಕೃತ ಅಲ್ವಾ? ವಿಕೃತ ವಿಕೃತ ಮನುಷ್ಯ ನಾನು. ಹ್ಮ್ ಓಕೆ, ನಾನು ವಿಕೃತ ಮನುಷ್ಯನ, ನಾನು ವಿಕೃತ ಮನುಷ್ಯನೇ, ಒಪ್ಕೊಂತೀನಿ ನಾನು. ಅಲ್ಲ, ನನಗೆ ಗೊತ್ತಿಲ್ಲದೆ ಕೇಳ್ತೀನಿ, ನಾವು ಮದುವೆ ಆಗಿ ಎಷ್ಟು ವರ್ಷ ಆಯ್ತು? ಹಾ, ಹತ್ತತ್ರ ಒಂದು ವರ್ಷನೇ ತಾನೆ?
ಒಂಬತ್ತು ತಿಂಗಳು.
ಹಾ, ಈ ಒಂದು ವರ್ಷದಲ್ಲಿ ನಾವು ಇದೇ ರೂಮಲ್ಲಿ ಮಲ್ಗ್ತಾ ಇದ್ವಿ ಅಲ್ವಾ? ಇದೇ ಬೆಡ್ ಮೇಲೆ ಮಲ್ಗ್ತಿದ್ವಿ ಅಲ್ಲ? ನನ್ನಿಂದ ನಿಂಗೆ ಏನಾರು ಹೆಚ್ಚು ಕಡಿಮೆ ಆಯ್ತಾ? ಇಲ್ಲ ತಾನೇ?
ಯಾಕಾಗಿಲ್ಲ ಅಂದ್ರೆ ನನ್ನ ಶೀಲನ ನಾನ್ ಕಾಪಾಡ್ಕೊಂಡಿದ್ದೀನಿ ಅದಕ್ಕೆ.
ಹಾ, ನಿನ್ ಶೀಲಕ್ಕಿಂತ ನನ್ ಶೀಲ ಎಷ್ಟು ಇಂಪಾರ್ಟೆಂಟ್ ಅಂತ ನನ್ಗಿಂತ ಚೆನ್ನಾಗಿ ನಿನಗೆ ಗೊತ್ತಲ್ವಾ ಭೂಮಿ? ಹಾ, ನೀನು ಅದಕ್ಕೆ ನನಗೆ ಶೀಲವಂತ ಅಂತ ಬಿರ್ದು ಕೊಟ್ಟಿದ್ಯಾ, ಬಿರ್ದು. ನಾನು ನಿಂಗೆ ಎಷ್ಟು ಸಲ ಹೇಳಿನಿ, ನನಗೆ ಎಷ್ಟೇ ಜನ್ಮ ಇತ್ತು ಅಂತ ಹೇಳಿದ್ರು ನಾನು ಶೀಲವಂತವಾಗೇ ಬದುಕ್ತೀನಿ ಅಂತ ಹೇಳ್ಬಿಟ್ಟು. ಈ ಜನ್ಮದಲ್ಲೂ ಅಷ್ಟೇ ನಾನು ಶೀಲವಂತನಾಗೆ ಇದ್ದೀನಿ, ಮಣ್ಣಲ್ಲಿ ಮಣ್ಣಾಗೋವರೆಗೂ ಶೀಲವಂತನಾಗೆ ಇರ್ತೀನಿ ಅಂತ ನಿನಗೆ ಹೇಳಿದೀನಿ. ನಿನ್ಗಾದ್ರೆ ಅರ್ಥ ಆಗಲ್ಲ. ಹಾಗೆ ಮಾತಾಡ್ದವ್ ನಾನು, ನೀನು ನನಗೆ ಈಗ ಶೀಲವಂತ ಅಲ್ಲ ಅಂತ ಹೇಳ್ತಿದ್ಯಾ, ವಿಕೃತಿ ಅಂತ ಹೇಳ್ತಿದ್ಯಾ. ಅಲ್ಲ ಭೂಮಿ, ನೋಡು, ಒಂದ್ ಹೇಳ್ತೀನಿ ನಿನ್ಗೆ, ಮನೆಯವರು ನಮ್ಮನ್ನ ಕನ್ವಿನ್ಸ್ ಮಾಡಿ ಹನಿಮೂನ್ಗೆ ಹೋಗಿ ಅಂತ ಕಳ್ಸಕ್ ಕಳಿಸ್ತಿದ್ದಾರೆ. ಓಕೆ, ಹೋಗೋಣ, ಏನಾಗುತ್ತೆ?
ಅಲ್ಲ, ಏನಾಗುತ್ತೆ ಅಂತ ಕೇಳ್ತೀನಿ. ನಾವಲ್ಲಿ ಹೋದ್ಮೇಲೆ ಮನೆಯವ್ರಿಗೆ ನಾವು ಅಲ್ಲಿ ಹೆಂಗಿರ್ತೀವಿ ಅಂತ ಗೊತ್ತಾಗುತ್ತಾ? ಕಳ್ಸಕ್ ಹೋಯ್ತು ಅಂದ್ರೆ ಒಳ್ಳೆ ದೇವಸ್ಥಾನಗಳಿದೆ, ನೀನ್ ದೇವಸ್ಥಾನಕ್ಕೆ ಹೋಗು, ದೇವ್ರ ಜಪ ಮಾಡು, ಪ್ರಸಾದ ಕೊಡ್ತಾರೆ, ರೂಮಲ್ಲಿ ಬಂದು ಕುತ್ಕೊಂಡು ತಿನ್ನು ಭೂಮಿ. ನಮ್ಮ ಮನ್ಸು ಪರಿಶುದ್ಧವಾಗಿರ್ಬೇಕಷ್ಟೇ. ನಿನ್ ಮನ್ಸನ್ನ ಪರಿಶುದ್ಧವಾಗಿ ಇಟ್ಕೋ ಫಸ್ಟು. ಕಾಮಾಲೆ ಕಣ್ಣಿಗೆ ಕಾಣೋದೆಲ್ಲ ಹಳದಿ ಅಂತೆ, ಆ ತರ ನಿನ್ ಮನ್ಸು. ಅಲ್ಲ, ಈ ಡಿಸ್ಕಷನ್ಗಳು ವಿಕೋಪಕ್ಕೆ ಹೋದಾಗೆಲ್ಲ ನಾನ್ ಶೀಲವಂತ ಅಂತ ಪ್ರೂವ್ ಮಾಡ್ಕೊಳ್ಳೋಕೆ ನನ್ಗೂ ಮಾತಾಡಿ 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 ಸುಸ್ತಾಗೋಗಿದೆ ಭೂಮಿ, ಸಾಕಾಗೋಗಿದೆ. ಈ ಜೀವನನೇ ಬೇಡ ಅನ್ನಿಸ್ಬಿಟ್ಟಿದೆ ನನ್ಗೆ, ಅಷ್ಟು ಬೇಜಾರಾಗೋಗಿದೆ. ಹೇಳ್ ಭೂಮಿ, ಈಗ ನಾನು ಶೀಲವಂತ ಅಂತ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು ಹೇಳು? ಆ ಸೀತಾ ಮಾತೆ ಬೆಂಕಿಗೆ ಆಹುತಿ ಆದ್ಲು, ಆದ್ರೆ ನಾನೇನ್ ಮಾಡ್ಬೇಕು ಭೂಮಿ ಹೇಳು ಪ್ಲೀಸ್ ಭೂಮಿ ಹೇಳು.
ಅಯ್ಯೋ ಸಾಕು ಸಾಕು, ನೀವು ಶೀಲವಂತನೇ, ನೀವು ಇವತ್ತು ಶೀಲವಂತನೇ, ನಾಳೆನೂ ಶೀಲವಂತನೇ, ಮಣ್ಣಲ್ಲಿ ಮಣ್ಣಾಗೋವರೆಗೂ ನೀವು ಶೀಲವಂತನೇ. ಜೈ ಶೀಲವಂತ, ಶೀಲವಂತನ್ ಜೈ. ಬಿಟ್ಬಿಡಿ ನನ್ನ.
ಯಾರು ಬಂದ್ರು ಅನ್ಸುತ್ತೆ.
ಅಯ್ಯೋ ಸಾಹೇಬ್ರೆ, ಸುಧಾರಿಸ್ಕೊಳ್ಳಿ, ನಾನು ಹೋಗಿ ನೋಡ್ತೀನಿ.
ಒಳಗಡೆ ಭಯಂಕರ ಯುದ್ಧನೇ ನಡೆದಾಗಿದೆ. ಏನಾಯ್ತಪ್ಪ?
ಸತ್ಯಣ್ಣ, ಆಕ್ಚುಲಿ ಏನಾಯ್ತು ಅಂತ ಹೇಳಿದ್ರೆ ನಾನು
ಸಾಹೇಬ್ರೆ, ಅಮ್ಮ ಸಾಹೇಬ್ರೆ, ನಿಮ್ ಕಾಲು ಹಿಡ್ಕೊಂಡ್ಬಿಟ್ಟಿದ್ದೀನಿ, ದಯವಿಟ್ಟು ಇನ್ನು ಒಂದೇ ಒಂದು ಮಾತು ಆಡಬೇಡಿ ಪ್ಲೀಸ್. ಈಗಾಗಲೇ ಮಾತಾಡಿ ಮಾತಾಡಿ ನನ್ನ ಜೀವನಾನೇ ಜಿಗುಪ್ಸೆ ಬರೋ ಹಂಗೆ ಮಾಡ್ಬಿಟ್ಟಿದ್ದೀರಾ. ದಯವಿಟ್ಟು ಮಾತಾಡ್ಬಿಡಿ, ಮಾತಾಡ್ಬಿಡಿ.
ಏಯ್ ಭೂಮಿ, ಇದು ಕಳ್ಸಕ್ಕೆ ಹೋಗೋಕ್ಕಿಂತ ಮುಂಚೆನೇ ಇಷ್ಟೊಂದು ಭಕ್ತಿ ಬರ್ಸ್ಕೊಂಡ್ಬಿಟ್ಟಿದ್ಯಲ್ಲ ಗಂಡನ ಮೇಲೆ. ಹಾಂ, ಕಂಟ್ರೋಲ್ ಮಾಡ್ಕೊ.
ಸಮಾಧಾನ ಮಾಡ್ಕೋ. ನೀನು ಕೂತ್ಕೋ ಕೂತ್ಕೋ, ನೀನು ಕೂತ್ಕೋ, ಸ್ವಲ್ಪ ಹೊತ್ತು ಕೂತ್ಕೋ.
ಭೂಮಿ ಸಮಾಧಾನ ಆದರೆ ನಾನು ಸಮಾಧಾನ ಆಗಲ್ಲ.
ಅಯ್ಯೋ
ನೀ ಸಮಾಧಾನ?
ನನ್ನ ಸಮಾಧಾನ, ನನ್ನ ಸಮಾಧಾನ, ನನ್ನ ಸಮಾಧಾನ.
ಪಕ್ಕಾ ಸಮಾಧಾನ ಆಗಿದೆಯಾ?
ಓ ಸೂಪರ್ ಸಮಾಧಾನ.
ಸಮಾಧಾನ ಆಗಿದೆ, ಕೂತ್ಕೊಳ್ಳಪ್ಪ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾದಿತ್ತು ಕಾಣ ಗುಹೇಶ್ವರ ಅಂತ ಒಂದು ಆತ್ಮ ಸಾಕ್ಷಾತ್ಕಾರದ ವಚನ ಇದೆ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣ ಉಳ್ಳೊಡೆ ಕೂಡಿ ಕೊಂಬ ನಮ್ಮ ಕೂಡಲ ಸಂಗಮ ದೇವ ಅಂತ ಬಸವಣ್ಣವ್ರು ಹೇಳ್ತಾರೆ. ಅಂಥ ಒಂದು ವಚನ ಸಾರಗಳನ್ನ ತಿಳ್ಕೊಂಡ ಮೇಲೂ ಈಗಿನ ಕಲಿಯುಗದಲ್ಲಿ ರಾಮಾಯಣ ನೋಡ್ತೀವಿ, ಮಹಾಭಾರತ ನೋಡ್ತೀವಿ, ಆದರೂ ಕೂಡ ಈ ಮಧುಚಂದ್ರ ಅನ್ನೋದೇನಿದೆ, ಅರ್ಥಾತ್ ಹನಿಮೂನ್ ಅನ್ನೋ ಒಂದು ಪದದಿಂದ ಈ ಸಮಸ್ಯೆ ಶುರುವಾಗಿದೆ ಅಂತ ನನಗನ್ನಿಸ್ತಿದೆ.
ಅಜಿತ, ನೀನು ಹೇಳಪ್ಪ, ಏನಾಯ್ತು?
ಸತ್ಯಣ್ಣ, ಏನೇನೋ ಮಾತಾಡಿ ನನ್ನ ಹೊಟ್ಟೆ ಯಾಕೆ ಉರಿಸ್ತೀರಾ ಸತ್ಯಣ್ಣ, ಯಾಕೆ ಉರಿಸ್ತೀರಾ?
ಹ್ಞೂ ಇರೋದನ್ನ ಹೇಳಿದೆ ತಾಯಿ, ಸಮಾಧಾನ ಮಾಡ್ಕೋ, ಹೊಟ್ಟೆ ಉರ್ಸಲ್ಲ. ಸ್ವಲ್ಪ ನಿನ್ನ ತಲೆನ ಉರ್ಸ್ಕೊಂಡು ಹೇಳಪ್ಪ, ಏನಾಯ್ತು?
ಸತ್ಯಣ್ಣ,
ಸಾಹೇಬ್ರೆ ಬೇಡ, ಸಾಹೇಬ್ರೆ ಬೇಡ, ಮಾತಾಡಬೇಡಿ ಅಂದೆ ತಾನೆ, ಮಾತಾಡಬೇಡಿ ಪ್ಲೀಸ್.
ಹ್ಮ್
ತಾಯಿ ಬೈ, ತಂದೆ ಬಾಪ ಇಲ್ಲಿ
ಸತ್ಯಣ್ಣ,
ಹೇಳವ.
ನಿಮ್ ತಂಗಿ ಒಂದು ವಿಷಯ ಹೇಳ್ಬೇಕು ನೋಡಿ.
ಹ್ಞೂ
ಆ ಕಾಲದಲ್ಲಿ ಶೀಲವಂತ ಅಂದ್ರೆ ಆ ದೇವರು ಶ್ರೀರಾಮ, ಅದೇ ಈ ಕಾಲದಲ್ಲಿ ಶೀಲವಂತ ಅಂದ್ರೆ ಈ ಅಜಿತ್ ರಾಮ. ಇದನ್ನ ನಾನು ಒಪ್ಕೊಂಡಿದ್ದೀನಿ, ಮನ್ಸಾರ ಒಪ್ಕೊಂಡಿದ್ದೀನಿ. ನೋಡಿ, ನಾನು ಬರೀ ಹನಿಮೂನ್ಗಲ್ಲ, ಜಾಮೂನು, ಬಲೂನು, ಬಫೂನು, ಫುಲ್ ಮೂನು ಎಲ್ಲ ಮೂನ್ಗೂ ಹೋಗ್ತೀನಿ. ಅದು ನಮ್ಮ ಸಾಹೇಬ್ರ ಜೊತೆಲಿ ಹೋಗೇ ಹೋಗ್ತೀನಿ ಸತ್ಯಣ್ಣ, ಹೋಗೇ ಹೋಗ್ತೀನಿ.
ಅಪ್ಪ ತಂದೆ, ನಿನ್ನ ಮಾತು ಇದಕ್ಕೆ ಸಂಬಂಧಪಟ್ಟಾಗೆ.
ನನ್ನ ಹೆಂಡತಿ ಮಾತನ್ನು ಎಲ್ಲಿ ಮೀರ್ತೀನಿ ಸತ್ಯಣ್ಣ ನಾನು?
ರಾಮ ಸೀತೆ ಸೇರಿಕೊಂಡು ಅದ್ಭುತ ಕಲ್ಯಾಣಗಳನ್ನ ಮಾಡಬೇಕು. ಆದರೆ ಭೂಮಿ ಅಜಿತ ಈ ನಾಲ್ಕು ಗೋಡೆಯಲ್ಲಿ ಏನು ಮಾಡ್ತಿದಾರೋ ಒಂದು ಅರ್ಥ ಆಗ್ತಿಲ್ಲ. ಏನಂತೀಯಪ್ಪ?
ಎಲ್ಲ ದೇವ್ರ ಲೀಲೆ.
ಏನಂತೀಯ
ಕೃಷ್ಣ.
ಏನಂತೀಯವ?